ಅಪ್ಪು, ನೀನು ನಾಳೆ ಯೂಟ್ಯೂಬಲ್ಲಿ ಬರ್ತೀಯ?
ಮೂವತ್ತಾರು ಸಿಕ್ಲೇನೆ.
ಹಾಂ, ಇಕ್ಕ ದಿನ ಏನು ಕೆಲಸ ಮಾಡ್ತೀನೋ, ಏನು ಮಾಡ್ತೀನೋ, ಎಲ್ಲ. ಹ್ಞೂ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವಾಗ ಸ್ವಲ್ಪ ಬಟ್ಟೆ ಇತ್ತು, ಹೊಲಿಯೋ ಬಟ್ಟೆ, ಸೀರೆ ಎಲ್ಲ ತಗೊಂಡು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ.
ಏ ಅಪ್ಪು ಅಣ್ಣ, ಅದು ತಾನೇ ಕರಿ. ತಿನ್ನಿ, ಆಯ್ ಮಾಡು.
ಬನ್ನಿ ತೋರಿಸ್ತೀನಿ ನಿಮಗೂ. ತುಂಬ ದಿನದಿಂದ, ತುಂಬ ವರ್ಷಗಳಿಂದ ಹಂಗೆ ಇಟ್ಕೊಂಡಿದ್ದೆ. ಅದು ಟಾಪೆಲ್ಲ ಇತ್ತು, ಲೂಸು ಲೂಸು ಅಂತ ಹಂಗೆ ಇಟ್ಕೊಂಡಿದ್ದೆ. ಇವಾಗ ನಾನು ಒಂದು ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವರು ತುಂಬ ವರ್ಷದಿಂದ ಗೊತ್ತಿದ್ದು ನನಗೆ. ಅವ್ರ ಹತ್ರನೇ ಫಸ್ಟೆಲ್ಲ ಹೊಲಿಸ್ತಾ ಇದ್ದಿದ್ದು. ಇವಾಗೂ ಇವಾಗ ಬೆಂಗಳೂರಿಂದ ಬಂದಮೇಲೆ ಇಲ್ಲಿಗೆ ಅವ್ರ ಹತ್ರನೇ ಎತ್ಕೊಬಂದಿದ್ದೀನಿ. ಅವರು ಇವಾಗ ನನ್ನ ಒಂದು ಪೀಸ್ ಇತ್ತು, ಅದು ಚೆನ್ನಾಗಿತ್ತು ತುಂಬಾ.
ಅಪ್ಪು, ನೀನು ನಾಳೆ ಯೂಟ್ಯೂಬಲ್ಲಿ ಬರ್ತೀಯ?
ಅದನ್ನು ಹೊಲಿಯೋಕ್ಕೆ ಅಂತ ನನ್ನ ಮಗಳಿಗೆ ಅಳತೆ ತಗೊತಾ ಇದ್ದಾರೆ.
ಹಾಂ, ಇಕ್ಕ.
ಅವಳಿಗೆ ತುಂಬಾ ಚೆನ್ನಾಗಿರುತ್ತೆ ಅದರಲ್ಲಿ ಫ್ರಾಕ್ ಹೊಲಿಸಿದ್ರೆ ಅಂತ ಅವಳಿಗೆ ಅಳತೆ ತಗೊಂಡು, ಆಮೇಲೆ ನನ್ನ ಹತ್ರ ಎಲ್ಲ ಟಾಪೆಲ್ಲ ನಾನು ಹಾಕಿ ಹಾಕಿ ನೋಡಿ ನೋಡಿ ಇಲ್ಲಿ ತುಂಬಾ ಚೆನ್ನಾಗಿತ್ತು.
ಹಾಂ, ಇಲ್ಲಿ ಇರಲಿ ಇಕ್ಕಕ್ಕ. ಅದು ಬೆಳೀತಾಳಲ್ಲ, ಬೆಳೀತಾಳೋ ಹಂಗೆ ಇರ್ತಾಳ.
ಆ ಅಕ್ಕ ಅವ್ರ ಮನೆ ಹತ್ರ ಕೂಡ ತುಂಬಾ ಜಾಗ ಇತ್ತು, ಮಕ್ಕಳೆಲ್ಲ ಆಟ ಆಡೋಕೆ ಮತ್ತು ಆಟ ಆಡೋಕ್ಕೆ ಮಕ್ಕಳಿಗೆ ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಹೂ ಗಿಡ ಇಕ್ಕಿದ್ಲು, ಅದಕ್ಕೆ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು.
ದಿನ ಏನು ಕೆಲಸ ಮಾಡ್ತೀನೋ, ಏನು ಮಾಡ್ತೀನೋ, ಎಲ್ಲಿ ಹೋಗ್ತೀನೋ, ಅದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕೋದು.
ಆಮೇಲೆ ನೋಡಿ, ಈ ಸೀರೆ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ವರ್ಷ ಒಂದು ವರ್ಷ ಆಯಿತು ತಗೊಂಡು, ಹಂಗೆ ಎತ್ತಿಕ್ಕಿದ್ದೆ. ಊರಿಗೆ ಹೋಗ್ತೀನಿ, ಆ ಅಕ್ಕ ಹತ್ರ ಹೊಲ್ಸು. ಆ ಅಕ್ಕ ಫಸ್ಟೆಲ್ಲ ತುಂಬ ಚೆನ್ನಾಗಿ ನೋಡಿ, ಇದೇ ಇದೇ ಫ್ರಾಕ್ ಹೊಲ್ಸೋದು ನನ್ನ ಮಗಳಿಗೆ, ತುಂಬ ಚೆನ್ನಾಗಿರುತ್ತಲ್ವ. ಇದು ಸೀರೆಗಳು, ನನ್ನ ಮೂರು ಸೀರೆಗಳು. ಆಮೇಲೆ ಇನ್ನೊಂದು ಸೀರೆ ಪಿಂಕ್ ಸೀರೆ ಹಾಕಿ ನೋಡಿ ನನಗೆ ಹೇಗೆ ಕಾಣಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ.
ತೋರಿಸ್ತೀನಿ, ಲಿಂಕ್ ಕಳಿಸ್ತೀನಿ ನಿನಗೆ.
ಇದು ಬ್ಲೌಸು ಬ್ಲೂ ಕಲರ್ ಬರುತ್ತೆ, ಇದು ಸೀರೆ ಡಬಲ್ ಡಬಲ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ. ತಗೊಂಡು ವರ್ಷ ಆಯಿತು, ಹಾಗೆ ಇಕ್ಕಿದ್ದೆ ನೋಡಿ. ಎಲ್ಲ ಟಾಪೆಲ್ಲ ನನಗೆ ಅಕ್ಕ ಟಿಚ್ ಲೂಸ್ ಇದ್ದಿದ್ದೆಲ್ಲ ಟಾಪೆಲ್ಲ ಟಿಚ್ ಮಾಡಿಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತೀನಕ್ಕ, ಸೀರೆ ನೀನು ಯಾವಾಗನ್ನ ಹೊಲ್ಸ್ಕೊಡು ಅಂತ ಹೇಳಿದೆ.
ಹ್ಞೂ. ಮತ್ತೆ ಅದೇ ಕೆಲಸ, ಅಂಗಡಿ ಎಲ್ಲೂ ಹೋಗಲ್ಲ.
ಸರಿ ಅಂದ್ಬಿಟ್ಟು ಟಾಪ್ ಮಾತ್ರ ಟೈಟ್ ಮಾಡಿ ಕೊಡ್ತಾ ಇದ್ದಾರೆ. ಒಂದು ನಾಲ್ಕು ಟಾಪ್ ಇತ್ತು.
ಆ ಅಣ್ಣ ಏನು ಕೆಲಸನೂ ಮಾಡಲ್ಲ ಅಕ್ಕ ಇವಾಗ.
ಅಕ್ಕನೂ ಅಷ್ಟೇ ತುಂಬ ಒಳ್ಳೆಯವರು. ಏನು ಮನೆಗೆ ಹೋಗ್ತೀಯ, ಇಲ್ಲೇ ಊಟ ಮಾಡಿಕೊಂಡು ಒಂದೇ ಸರಿ ಹೋಗ್ರಿ ಅಂತ ಹೇಳಿದ್ರು. ಆಮೇಲೆ ನಾನು ಅಲ್ಲಿಂದ ಬಂದು ನಮ್ಮ ಅತ್ತೆ ಮನೆಗೆ ಬಂದೆ.
ಅವನು ಏನು ಓದ್ತಾ ಇರೋದು?
ನಮ್ಮ ಅತ್ತೆ ಮನೆಯಲ್ಲಿ ನಮ್ಮ ಅತ್ತೆ ಸ್ವಲ್ಪ ಹೂವು ಕಟ್ತಾಯಿದ್ರು, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ.
ಇನ್ನೇನು ಇನ್ನು ಒಂದು ಎರಡು ಮೂರು ವರ್ಷ ಅಂದ್ರೇನು ಮದುವೆ ಮಾಡಿ ಚಿಂಟಿ.
ಸ್ವಲ್ಪ ಹೂವು ದಿಂಡು ಕೊಯ್ಸ್ಕೊಡು ಅಂದರು, ಅದಕ್ಕೆ ಅಲ್ಲೊಂದು ಐದಾರು ದಿಂಡು ಕೊಯ್ಸಿದೆ.
ಅಲ್ಲಿ ಟೈಮ್ ಪಾಸ್ ಆಯಿತು. ನನಗೂ ಮನೆಗೆ ಹೋಗಿ ಏನು ಕೆಲಸ ಇರಲಿಲ್ಲ. ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿ ನಾನು ಆ ಅಕ್ಕ ಅವ್ರ ಮನೆಗೆ ಹೋಗಿದ್ದು ಬಟ್ಟೆ ತಗೊಂಡು ಎಲ್ಲ ಕೆಲಸ ಆಗಿತ್ತು. ಅದಕ್ಕೆ ಹೂವು ಕೊಯ್ಸೋಣ ಅಂತ ಹೂವು ಕೊಯ್ಸೋಕ್ಕೆ ಬಂದೆ.
ತೆಗಿಯುಗ.
ನೋಡಿ, ಹೂವು ದಿಂಡು ಕೊಯ್ಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ನನಗೆ ಒಂದೊಂದು ದಿಂಡು ಕೊಯ್ಸ್ತಾ ಇದ್ದಾಗೂ ಇಷ್ಟ ಆಯಿತು. ಇಂಟ್ರೆಸ್ಟಾಗಿ ನಾಲ್ಕೈದು ದಿಂಡು ಕೊಯ್ಸಿದೆ. ನೋಡಿ, ಇದು ದಿಂಡು ಎರಡು ದಿಂಡು ಕೊಯ್ಸಿದೆ. ತುಂಬ ಚೆನ್ನಾಗಿದೆಯಲ್ಲ, ಯಾವ ಥರ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅದಕ್ಕೆ ಒಂದು ಶಾರ್ಟ್ ವೀಡಿಯೋ ಕೂಡ ಹಾಕಿದೆ. ತುಂಬಾ ಚೆನ್ನಾಗಿ ಬಂತು.
ಹಾಂ,
ನನಗೆ ತುಂಬ ಖುಷಿ ಆಯಿತು. ತುಂಬ ದಿನದ ಮೇಲೆ ಹೂವು ಕಟ್ಟಿದ್ದು, ಹೂವು ದಿಂಡು ಕೊಯ್ಸಿದ್ದು ಅಂತ.
ಇನ್ನೊಂದು ದಿಂಡು ಕಟ್ ಕೊಟ್ಬಿಟ್ಟು ಬರ್ತೀನಿ ನಡಿ ಅಜ್ಜಿಕ.
ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಇದೆಲ್ಲ ಯಾವ ಥರ ಇದೆ ಅಂತ, ಯಾವ ಥರ ಕಟ್ಟಿದ್ದೀನಿ ದಿಂಡು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಇಷ್ಟು ನಮ್ಮ ಅತ್ತೆಗೆ ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ ಖುಷಿ ಆಯಿತು.
ಫ್ರೆಂಡ್ಸ್, ಮನೆಗೆ ಬರೋಷ್ಟೊತ್ತಿಗೆ ನೋಡಿ ಇಷ್ಟೊತ್ತಾಯಿತು, ಒಂಬತ್ತು ಗಂಟೆ ಆಗಿದೆ. ಫ್ರೆಂಡ್ ಮನೆಗೆ ಹೋಗಿ, ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ಹೂವು ಕಟ್ಟಿ ಎಲ್ಲ ಬರೋಷ್ಟೊತ್ತಿಗೆ ಊಟ ಎಲ್ಲ ಅಲ್ಲೇ ಎತ್ಕೊಬಂದ್ರಿ. ಮತ್ತು ಮನೆಯಲ್ಲೂ ಅಷ್ಟೇ ಅನ್ನ ಟೊಮಟೊ ಗೊಜ್ಜು ಎಲ್ಲ ಐತೆ. ಇವತ್ತು ಮಧ್ಯಾಹ್ನ ಕೂಡ ಅಷ್ಟೇ, ನಾನು ಹೋಗಿದ್ನಲ್ಲ ಆ ಅಕ್ಕ ಅವ್ರ ಮನೆಯಲ್ಲೇ ಊಟ ಎಲ್ಲ ಅಲ್ಲೇ ಮಾಡಿದ್ರಿ. ನಾನು ನನ್ನ ಚಿನ್ನ ಚಿಕ್ಕ ಮಗಳು, ನನ್ನ ದೊಡ್ಡ ಮಗಳು ಬಂದಿರಲಿಲ್ಲ, ನಮ್ಮ ಅತ್ತೆ ಮನೆಯಲ್ಲೇ ಇದ್ಲು. ತುಂಬ ಅಂದರೆ ತುಂಬ ಸೆಕೆ ಫ್ರೆಂಡ್ಸ್, ಬಿಸಿಲಲ್ಲಿ ತುಂಬಾ ಆಚೆ ಬಿಸಿಲು. ಅದಕ್ಕೆ ವಿಡಿಯೋ ಮಾಡಿದ್ರೆ ಒಂಥರ ಕಾಣಿಸ್ತಾ ಇತ್ತು ವಿಡಿಯೋಗೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಹೋಗುವಾಗ. ಅಲ್ಲಿ ಮಾತ್ರ ಸ್ವಲ್ಪ ಮಾಡಿದೆ. ಹಾಗೆ ನಮ್ಮ ಅತ್ತೆ ಮನೆಗೆ ಬಂದೆ, ಸ್ವಲ್ಪ ಅವ್ರಿಗೆ ಹೂವು ಕಟ್ತಾಯಿದ್ರು, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೂವು ದಿಂಡು ಕೊಯ್ಸ್ತಾ ಇದ್ದೆ. ಹಾಂ, ಓಕೆ ಫ್ರೆಂಡ್ಸ್, ಇನ್ನು ವಿಡಿಯೋ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟೇ. ಊಟ ತಿಂದು ಇನ್ನು ಮಲಗೋದು ಅಷ್ಟೇ. ಇನ್ನು ಮಲಗಲ್ಲ, ಸ್ವಲ್ಪ ಹೊತ್ತು ಕುತ್ಕೊಂಡು ಫೋನ್ ನೋಡಿಕೊಂಡು ಇರೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends.
ಯಾವಾಗೂ.